Hi hello, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ತುಂಬ ದಿನ ಆದಮೇಲೆ ಇವತ್ತು ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಮನೇಲಿ ಫಿಶ್ ತಂದಿದ್ದರು. ಫಿಶ್ಶು ಹಾಗೆ ಕ್ರ್ಯಾಬ್ ಮತ್ತು ಎರಡು ಥರದ ಫಿಶ್ ತಂದಿದ್ದರು. ಇದರ ಜೊತೆಗೆ ಏಡಿನ ತಂದಿದ್ದಾರೆ. ಇದಿಷ್ಟನ್ನ ಇವತ್ತು ರೆಸಿಪೀಸ್ ಮಾಡ್ತಾಯಿದ್ದೀನಿ. ಆದರೆ ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ತಿರೋದು ಫಿಶ್ ಸಾಂಬಾರು ಮಾತ್ರ ಮಾಡ್ತಾಯಿದ್ದೀನಿ ಈ ವಿಡಿಯೋದಲ್ಲಿ. ಹಾಗೆ ಇದು ಕ್ರ್ಯಾಬ್ನ ಹೇಗೆ ಕ್ಲೀನ್ ಮಾಡೋದು, ಅಂದರೆ ಏಡಿನ ಯಾವ ರೀತಿ ಕ್ಲೀನ್ ಮಾಡೋದು ಅನ್ನೋದನ್ನು ಇವತ್ತು ಇನ್ಸ್ಟಾಗ್ರಾಮಲ್ಲಿ ಫಸ್ಟ್ ವಿಡಿಯೋ ಹಾಕ್ತಾಯಿದ್ದೀನಿ. ಯಾರಿಗಾದರೂ ಬೇಕಿದ್ದರೆ ಅಲ್ಲಿ ಚೆಕ್ ಮಾಡ್ಬೋದು. ಚೈತ್ರ ಅರವಿಂದ್ ಶೆಟ್ಟಿ ಅಂತ ಇದೆ ಇನ್ಸ್ಟಾಗ್ರಾಮ್ ಪೇಜ್. ಹಾಗೆ ಇವತ್ತು ಫಿಶ್ ಎಲ್ಲ ಕಟ್ ಮಾಡಿಸ್ಕೊಂಡು ಬಂದಿರೋದ್ರಿಂದ ಒಂದು ಥರದ ಫಿಶನ್ನು ಕಟ್ ಮಾಡಿಸ್ಕೊಂಡು ಬಂದಿದ್ದರು, ಇನ್ನೊಂದು ಥರದ್ದು ಹಾಗೆ ತಂದಿದ್ದಾರೆ. ಅದನ್ನು ನಾನೇ ಕಟ್ ಮಾಡಿದ್ದೀನಿ. ಹಾಗೆ ಈ ಮೀನನ್ನು ತೊಳಿಬೇಕಾದ್ರೆ ಯಾವಾಗಲೂ ಸ್ವಲ್ಪ ಕಲ್ಲುಪ್ಪನ್ನು ಹಾಕೋಬೇಕು. ಒಂದು ಮುಷ್ಟಿಯಷ್ಟು ಕಲ್ಲುಪ್ಪನ್ನು ಹಾಕಿ ಅದಕ್ಕೆ ಚೆನ್ನಾಗಿ ಈ ರೀತಿ ಅದನ್ನು ಚೆನ್ನಾಗಿ ತಿರುಗಿಸಿ, ಈ ಥರ ಒಂದು 5 ನಿಮಿಷ ಅದನ್ನು ಈ ರೀತಿಯಾಗಿ ತಿರುಗಿಸಿ ಉಪ್ಪು ಜೊತೆಗೆ ಅದನ್ನು ವಾಶ್ ಮಾಡೋದ್ರಿಂದ ಅದರಲ್ಲಿರೋ ಒಂಥರ ಗೋಸರು ವಾಸನೆ ಅಂತಾರಲ್ಲ, ಅದೆಲ್ಲ ಹೋಗುತ್ತೆ, ಕ್ಲೀನ್ ಆಗತ್ತೆ. ಅಡ್ಡ ವಾಸನೆ ಏನೂ ಬರಲ್ಲ, ಕ್ಲೀನಾಗಿ. ಮತ್ತು ಸಾಂಬಾರು ಮಾಡೋದಕ್ಕೂ ಸಹ ಟೇಸ್ಟಿಯಾಗಿರುತ್ತೆ ಅಂಥೇಳಿ. ಯಾಕಂದರೆ ಅದರ ಒಳಗಡೆ ಏನಾದರೂ ಈ ರೆಡ್ ಕಲರ್ ಗಲೀಜು ಅದೆಲ್ಲ ಇರುತ್ತಲ್ಲ, ಅದೇನಾದರೂ ಉಳಿದಿದ್ರೆ ಈ ಉಪ್ಪನ್ನು ಹಾಕಿ ತೊಳೆಯೋದ್ರಿಂದ ಅದೆಲ್ಲ ಕ್ಲೀನಾಗಿ ಹೋಗೋದ್ರಿಂದ ಸಾಂಬಾರಲ್ಲಿ ಏನೂ ಅಡ್ಡ ಸ್ಮೆಲ್ ಬರಲ್ಲ, ತುಂಬ ಕ್ಲೀನಾಗಿ ವಾಶ್ ಮಾಡ್ಬೋದು ಅಂಥೇಳಿ. ಕೆಲವರು ಹಾಗೇ ವಾಶ್ ಮಾಡ್ತಾರೆ, ಉಪ್ಪನ್ನು ಹಾಕಿ ಮಾಡೋದು ತುಂಬ ಒಳ್ಳೆಯದು. ಹೆಚ್ಚಾಗಿ ಎಲ್ಲರೂ ಮಾಡ್ತಾರೆ, ಗೊತ್ತಿಲ್ಲದವರು ಯೂಸ್ ಮಾಡಲಿ ಅಂತ ಹೇಳಿದೆ ಅಷ್ಟೇ. ಕ್ಲೀನಾಗಿ ಒಂದು 4ರಿಂದ 5 ಸಲ ತೊಳೆದ್ಬಿಟ್ರೆ ಕ್ಲೀನ್ ಆಗುತ್ತೆ. ನಾನೇನು ಮಾಡ್ತೀನಿ, ಫಿಶನ್ನು ಕಟ್ ಮಾಡಬೇಕಾದ್ರೆ ಅದ್ರ ಒಳಗಡೆ ಇರೋದೆಲ್ಲದನ್ನು ತೆಗೆದು ಕ್ಲೀನಾಗಿ ಹಾಕಿಟ್ಟಿರ್ತೀನಿ. ಹಾಗಾಗಿ ಅದನ್ನು ಮತ್ತೆ ತೊಳಿಬೇಕಾದ್ರೆ ಏನು ಕ್ಲೀನ್ ಮಾಡೋದಿರಲ್ಲ, ಅದಕ್ಕೋಸ್ಕರ 4ರಿಂದ ಒಂದು 5 ಸಲ ನೀರನ್ನು ಹಾಕಿ ಚೆನ್ನಾಗಿ ತೊಳ್ಕೊಬಿಡ್ತೀನಿ. ಫಿಶ್ ಕಟ್ ಮಾಡೋ ವಿಡಿಯೋ ಬೇಕು ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಅಪ್ಲೋಡ್ ಮಾಡ್ತೀನಿ. ಯಾಕಂದರೆ ನಮ್ಮ ಮನೇಲಿ ಜಾಸ್ತಿ ಫಿಶನ್ನೇ ಯೂಸ್ ಮಾಡೋದ್ರಿಂದ ನಾನ್ ವೆಜ್ಜಲ್ಲಿ ರೆಗ್ಯುಲರ್ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಕಟ್ ಮಾಡ್ತಾ ಇರ್ತೀವಿ. ಅದೇನು ನಮಗೆ ಅಷ್ಟೊಂದು ಕಷ್ಟ ಅನಿಸಲ್ಲ ಫಿಶ್ ಮಾಡೋದು. ಹಾಗೆ ಅದನ್ನು ತೊಳೆದಿಟ್ಟಾದಮೇಲೆ ಸ್ವಲ್ಪ ಮೀನನ್ನು ಫ್ರೈಗೆ ಅಂತ ಎತ್ತಿಟ್ಟು ಅದರಲ್ಲಿ ಸ್ವಲ್ಪ ಮಾತ್ರ ಸಾಂಬಾರಿಗೆ ಹಾಕ್ತಾಯಿದ್ದೀನಿ. ಯಾಕಂದರೆ ಸಾಂಬಾರು ಫಿಶ್ ಅಷ್ಟೊಂದು ಜಾಸ್ತಿ ತಿನ್ನಲ್ಲ ಯಾರು, ಹಾಗಾಗಿ ಫಿಶ್ಶಿನ ತಲೆ ಎಲ್ಲ ಏನಿರುತ್ತೆ ಅದನ್ನೆಲ್ಲ ನಾನು ಸಾಂಬಾರಿಗೆ ಯೂಸ್ ಮಾಡ್ಕೊತೀನಿ. ಹಾಗೆ ಈ ದೊಡ್ಡ ದೊಡ್ಡ ಪೀಸ್ಗಳೆಲ್ಲ ಇರುತ್ತಲ್ಲ, ಇದನ್ನೆಲ್ಲ ಮಸಾಲೆ ಹಚ್ಚಿ ಇಟ್ಬಿಡ್ತೀನಿ. ಇವತ್ತು ಆ್ಯಕ್ಚುಲಿ ಏನಂದರೆ ಫಿಶ್ಗೆ ಫ್ರೈಗೆ ಏನು ಮಸಾಲೆ ಬೇಕಾಗತ್ತೆ ಅದನ್ನು ಒಂದು ಸಲ ರುಬ್ಬಿಟ್ರೆ ಆಲ್ಮೋಸ್ಟ್ ಒಂದು ತಿಂಗಳವರೆಗೂ ಯೂಸ್ ಮಾಡ್ಬೋದು ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ. ಹಾಗಾಗಿ ನಾನು ಒಂದು ಸಲ ಮಾಡಿದ್ರೆ ಮತ್ತೆ ಪದೇ ಪದೇ ಮಾಡ್ತಿರಲ್ಲ.
ಒನ್ ಮಂತೆಲ್ಲ ಇಡಲ್ಲ, ಒಂದು 15 ಡೇಸಿಗೆ ಖಾಲಿ ಆಗುತ್ತೆ. ಯಾಕಂದರೆ ವೀಕ್ಲಿ ಒನ್ಸ್ ನಾವು ಫಿಶನ್ನು ತರೋದ್ರಿಂದ ಒಂದು ವಾರ ಮಾಡಿಟ್ಟರೆ ಇನ್ನೊಂದು ವಾರಕ್ಕೆ ಅದು ಮೇಂಟೈನ್ ಆಗುತ್ತೆ. ಲಾಸ್ಟ್ ವೀಕ್ ಮಾಡಿಟ್ಟಿದ್ದಿದ್ದರಿಂದ ಈ ವೀಕ್ ನಾನು ಮಾಡಿಲ್ಲ ಫಿಶ್ ಫ್ರೈ ಮಸಾಲ, ಅದಕ್ಕೋಸ್ಕರ ಹಾಗೆ ಹಚ್ಚಿ ಇಟ್ಟೆ. ಆಮೇಲೆ ಈಗ ಸಾಂಬಾರಿಗೆ ಮಸಾಲೆನೇ ಹುರಿತಾ ಇದ್ದೀನಿ. ಬಾಣಲಿಗೆ ಸ್ವಲ್ಪ ಎಣ್ಣೆನ ಹಾಕಿ ಒಂದು 10ರಿಂದ 12 ಬ್ಯಾಡಗಿ ಮೆಣಸನ್ನು ಹಾಕ್ಕೊತಿದ್ದೀನಿ. ನಾವು ಜಾಸ್ತಿ ಖಾರ ತಿಂದೇ ಇರೋದ್ರಿಂದ ನಮಗೆ ಈ ಮೆಣಸಿನ ಖಾರನೇ ಸಾಕಾಗತ್ತೆ. ತುಂಬ ಖಾರ ಬೇಕು ಅಂದರೆ ಇದ್ರ ಜೊತೆ ಗುಂಟೂರು ಮೆಣಸು ಒಂದು 4 ಸೇರಿಸ್ಕೋಬೋದು. ಇದಿಷ್ಟನ್ನು ಚೆನ್ನಾಗಿ ಹುರ್ಕೋಬೇಕು. ಅದಾದಮೇಲೆ ಎಲ್ಲ ಮಸಾಲೆನೂ ಎಣ್ಣೆಲೇ ಹುರಿಯೋದು. ಆದರೆ ನಾನು ಇಲ್ಲಿ ಬಾಣಲಿಲೇ ಸ್ವಲ್ಪ ಎಣ್ಣೆ ಇರೋದ್ರಿಂದ ಮತ್ತೆ ಎಣ್ಣೆನ ಹಾಕ್ಕೊಂಡಿಲ್ಲ. ಟೇಬಲ್ ಸ್ಪೂನಲ್ಲಿ ಒಂದು 2 ಸ್ಪೂನಷ್ಟು ಧನಿಯಾನ ಹಾಕಿ ಅದು ಕಂದು ಬಣ್ಣ ಬರೋವರೆಗೂ ಅದನ್ನು ಹುರ್ಕೋಬೇಕು. ಅದಾದಮೇಲೆ ಒಂದೊಂದೇ ಐಟಮ್ನ ಹುರ್ಕೊತಾ ಇದ್ದೀನಿ, ಯಾಕಂದರೆ ನೀಟಾಗಿ ಫ್ರೈ ಆಗುತ್ತೆ ಮತ್ತು ಸಾಂಬಾರು ಟೇಸ್ಟಾಗಿ ಬರುತ್ತೆ ಅಂತ. ಹಾಗೆ ಚಿಕ್ಕ ಸ್ಪೂನಲ್ಲಿ 1 ಸ್ಪೂನಷ್ಟು ಮೆಂತ್ಯನ ಹಾಕಿದ್ದೀನಿ, 1.5 ಸ್ಪೂನಷ್ಟು ಸಾಸಿವೆನ ಹಾಕೋಬೇಕು. ಹಾಗೆ ಇದಕ್ಕೆ 1 ಸ್ಪೂನಷ್ಟು ಮೆಣಸಿನ ಕಾಳನ್ನು ಹಾಕ್ಕೊಂಡಿದ್ದೀನಿ. ಜಾಸ್ತಿ ಬೇಕಂದರೆ ಜಾಸ್ತಿ ಹಾಕೋಬೋದು, 1.5 ಸ್ಪೂನ್ ಹಾಕಿದ್ದೀನಿ. ಇದನ್ನು ನೀಟಾಗಿ ಕಂದು ಬಣ್ಣ ಬರೋವರೆಗೂ, ಸಾಸಿವೆ ಚಿಟಪಟ ಅನ್ನತ್ತೆ, ಮೆಂತ್ಯ ಎಲ್ಲ ಕಂದು ಬಣ್ಣ ಬರುತ್ತೆ, ಅಷ್ಟು ಹುರ್ಕೋಬೇಕು. ಅದಾದಮೇಲೆ ಒಂದು ಬೆಳ್ಳುಳ್ಳಿನ ಬಿಡಿಸಿ ಹಾಕ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ಚೆನ್ನಾಗಿ ಅದು ಸ್ವಲ್ಪ ಕಂದಾಗೋವರೆಗೂ ಫ್ರೈ ಮಾಡ್ಕೋಬೇಕು. ಇದಿಷ್ಟು ಸಾಂಬಾರಿಗೆ ಏನು ಫ್ರೈ ಮಾಡ್ಕೊಳ್ಳುವಂಥ ಮಸಾಲೆಗಳು. ಇದಿಷ್ಟು ಫ್ರೈ ಮಾಡ್ಕೊಂಡಾಯಿತು. ಇದಕ್ಕೆ ಇನ್ನೇನು ಒಂದೆರಡು ಚಿಕ್ಕ ಸ್ಪೂನಲ್ಲಿ ಒಂದೆರಡು ಸ್ಪೂನಷ್ಟು ಅರಿಶಿನ ಪುಡಿ ಹಾಕ್ತೀನಿ. ಫಿಶ್ಗೆ ಸ್ವಲ್ಪ ಜಾಸ್ತಿ ಅರಿಶಿನ ಹಾಕಿದ್ರೆ ಒಳ್ಳೆಯದು. ಹಾಗೆ ಇದಕ್ಕೆ ಕಾಯಿ ತುರಿನ ತೊಗೊತಾ ಇದ್ದೀನಿ. ಚಿಕ್ಕ ಕಾಯಿ ಆದರೆ, ತುಂಬ ಚಿಕ್ಕದಾಗಿ ಕಾಯಿ ಇರುತ್ತಲ್ಲ, ಅದಾದರೆ ನಾನು ಒಂದು ಕಾಯಿ ಹಾಕ್ತೀನಿ. ಸ್ವಲ್ಪ ದೊಡ್ಡದಾಗಿರೋ ಕಾಯಿ ಆದರೆ ಮುಕ್ಕಾಲು ಕಾಯಿ ಹಾಕ್ತೀನಿ. ಯಾಕಂದರೆ ನಮ್ಗೆ ಸಾಂಬಾರು ಜಾಸ್ತಿ ಬೇಕಾಗಲ್ಲ, ಸ್ವಲ್ಪ ಸಾಕಾಗತ್ತೆ. ಅದಕ್ಕೋಸ್ಕರ ಈ ರೀತಿ ಒಂದು ಕೈಯಲ್ಲೇ ತೆಗ್ದು ಹಾಕಿದ್ರೆ ಒಂದು 2.5 ಮುಷ್ಟಿಯಷ್ಟು ಕಾಯನ್ನು ಹಾಕ್ಬೋದು. ಹಾಗೆ ಹುಣಸೆ ಹಣ್ಣನ್ನು ನೆನೆಸ್ಕೊಂಡಿದ್ದೀನಿ. ಇದನ್ನು ಲೇಟಾಗಿ ನೆನೆಸಿರೋದ್ರಿಂದ ನಾನು ಸ್ವಲ್ಪ ಬಿಸಿನೀರಲ್ಲಿ ನೆನೆಸಿದ್ದೀನಿ. ಇಲ್ಲ ಅಂದರೆ ಮುಂಚೆ ನೆನೆಸಿಡೋದಾದರೆ ತಣ್ಣೀರಲ್ಲಿ ನೆನೆಸ್ಬೋದು. ಅದಿಷ್ಟನ್ನು ರುಬ್ಬಿ ಮಸಾಲೆ ಮಾಡಿಕೊಂಡ್ರೆ ಆಯಿತು. ಅದಿಷ್ಟನ್ನು ಸೇರಿಸಿ ನುಣ್ಣಗೆ ರುಬ್ಕೋಬೇಕು. ಹಾಗೆ ಇಲ್ಲಿ ಪಾತ್ರೆಯಲ್ಲಿ ಸ್ವಲ್ಪ ಎಣ್ಣೆ ಹಾಕಿ ಒಂದು ಈರುಳ್ಳಿನ ಹಾಕಿ ಫ್ರೈ ಮಾಡ್ಕೊತೀನಿ. ಜಾಸ್ತಿ ಈರುಳ್ಳಿ ಹಾಕಿದ್ರೆ ಸಾಂಬಾರು ಸ್ವೀಟ್ ಬಂದುಬಿಡುತ್ತೆ, ಹಾಗಾಗಿ ಚಿಕ್ಕದು ಒಂದು ಈರುಳ್ಳಿ ಹಾಕಿದ್ರೆ ಸಾಕಾಗತ್ತೆ. ಇದು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಫ್ರೈ ಮಾಡಿ ಆಮೇಲೆ ರುಬ್ಬಿರೋ ಮಸಾಲೆನ ಇದಕ್ಕೆ ಹಾಕಿಬಿಟ್ರೆ ಆಯಿತು. ನುಣ್ಣಗೆ ರುಬ್ಕೊಂಡ್ರೆ ಸಾಂಬಾರು ತುಂಬ ಟೇಸ್ಟಾಗಿ ಬರುತ್ತೆ. ಮಿಕ್ಸರಲ್ಲಿ ರುಬ್ಬೋದಕ್ಕಿಂತ ಗ್ರೈಂಡರಲ್ಲಿ ರುಬ್ಬಿದ್ರೂ ಸಹ ಅದು ಕಲ್ಲಲ್ಲಿ ರುಬ್ಬೋದ್ರಿಂದ ಟೇಸ್ಟ್ ಇನ್ನೂ ಜಾಸ್ತಿ ಆಗುತ್ತೆ. ನಾನಿನ್ನೂ ಗ್ರೈಂಡರ್ನ ತಗೊಂಡಿಲ್ಲ, ನಂದು ಹಳೆ ಗ್ರೈಂಡರ್ ಹಾಳಾಗಿದೆ. ಸೊ ಅದಕ್ಕೋಸ್ಕರ ಮಿಕ್ಸರಲ್ಲೇ ರುಬ್ಬಿ ಅದನ್ನು ಎಷ್ಟಾಗತ್ತೆ ಅಷ್ಟು ನುಣ್ಣಗೆ ರುಬ್ಕೊತೀನಿ. ಸ್ವಲ್ಪ ಸ್ವಲ್ಪನೇ ಹಾಕಿ ರುಬ್ಬೋದ್ರಿಂದ ನುಣ್ಣಗಾಗತ್ತೆ ಮಸಾಲ. ಅದನ್ನು ರುಬ್ಬಾದ್ಮೇಲೆ ಸ್ವಲ್ಪ ನೀರು ಎಷ್ಟು ಬೇಕೋ ಅಷ್ಟನ್ನು ಸೇರಿಸ್ಕೊಂಡು, ತುಂಬ ತೆಳು ಮಾಡಬಾರ್ದು ಸಾಂಬಾರನ್ನ, ಸ್ವಲ್ಪ ಮಂದವಾಗಿದ್ದರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಸ್ವಲ್ಪ ನೀರನ್ನು ಹಾಕಿದ್ರೆ ಸಾಕು. ಇದಕ್ಕೆ ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಂಡ್ರೆ ಹಸಿ ವಾಸನೆ ಎಲ್ಲ ಸ್ವಲ್ಪ ಉಳಿದಿರೋ ಹಸಿ ವಾಸನೆನೂ ಹೋಗುತ್ತೆ ಸಾಂಬಾರ್ದು. ನಾನು ಉಪ್ಪು ಬಂದು ಕಲ್ಲುಪ್ಪನ್ನು ತೊಗೊತಾ ಇದ್ದೀನಿ. ಅದು ಏನೋ ಗೋಕರ್ಣ ಉಪ್ಪು ಅಂತಾರಲ್ಲ, ಆ ಉಪ್ಪನ್ನು. ಟೇಸ್ಟ್ ಚೆನ್ನಾಗಿರುತ್ತೆ ಮತ್ತು ಅಯೋಡಿನ್ ಇರುತ್ತೆ ಅಂತ ಆ ಉಪ್ಪಲ್ಲಿ. ಸೊ ಸಾಂಬಾರು ನೋಡಿ ಚೆನ್ನಾಗಿ ಕುದ್ದಿದೆ, ಅದೀಗ ಹಸಿ ವಾಸನೆ ಎಲ್ಲ ಹೋಗಿರುತ್ತೆ. ಈಗ ಇದಕ್ಕೆ ಉಪ್ಪು ಹಾಕಿ ಇಟ್ಟಿರೋ ಫಿಶನ್ನು ಮತ್ತೆ ನಾನು ತೊಳಿತೀನಿ. ಇದನ್ನು ಏನಂದರೆ ಫಿಶ್ ಆಲ್ರೆಡಿ ಉಪ್ಪಾಕಿ ತೊಳೆದಿರ್ತೀವಿ, ಫ್ರೈಗೆ ಹಾಕಬೇಕಾದ್ರೆ ಮತ್ತೆ ತೊಳೆಯೋ ಅವಶ್ಯಕತೆ ಇರಲ್ಲ. ಆದರೆ ಸಾಂಬಾರ್ಗೆ ಹಾಕಬೇಕಾದ್ರೆ ಮತ್ತೆ ಉಪ್ಪು ಹಚ್ಚಿಟ್ಟು ಮತ್ತೆ ಅದನ್ನು ಮಸಾಲೆ ಎಲ್ಲ ಕುದಿಯೋಷ್ಟು ತನಕ ಉಪ್ಪು ಹಚ್ಕೊಂಡಿರುತ್ತೆ. ಆಮೇಲೆ ತೊಳೆದು ಹಾಕೋದ್ರಿಂದ ಸ್ವಲ್ಪ ಅದೇ ಸ್ಮೆಲ್ ಎಲ್ಲ ಏನಿದ್ರೂ ಹೋಗಿಬಿಡತ್ತೆ ಅಂತ ಈ ರೀತಿ ಮಾಡ್ತೀವಿ, ಚೆನ್ನಾಗಿ ಬರುತ್ತೆ. ಅದಕ್ಕೆ ಸ್ವಲ್ಪ ಏನಿಲ್ಲ, ನೀರು ಹಾಕಿ ಸ್ವಲ್ಪ ಜಾಡಿಸಿ, ನೀರು ಹಾಕೋಂಗಿಲ್ಲ, ಫಿಶನ್ನಷ್ಟೇ ತೆಗೆದು ಹಾಕಿದ್ರೆ ಆಯಿತು. ಇದನ್ನೇನು ತುಂಬ ಹೊತ್ತು ಕುದಿಸೋದು ಬೇಡ, ಒಂದು ರೌಂಡ್ ಮಸಾಲೆ ಕುದ್ದಿದ್ರಿಂದ ಒಂದು ಸ್ವಲ್ಪ ಹೊತ್ತು ಬೇಯಿಸಿದ್ರೆ ಫಿಶ್ ಬೆಂದಿರುತ್ತೆ. ಅದ್ರ ಜೊತೆಗೆ ಫಿಶ್ ಫ್ರೈನೂ ಮಾಡಿದ್ದೀನಿ. ನಾವು ಹೆಚ್ಚಾಗಿ ತವಾ ಫ್ರೈನೇ ಮಾಡ್ತೀವಿ, ಯಾಕಂದರೆ ಫ್ರೈ ಮಸಾಲೆಗೆ ಹುಣಸೆ ಹಣ್ಣನ್ನು ಯೂಸ್ ಮಾಡೋದ್ರಿಂದ ಡೀಪ್ ಫ್ರೈ ಮಾಡಿದ್ರೆ ಹುಣಸೆ ಹಣ್ಣೆಲ್ಲ ಬಿಟ್ಕೊಂಡು ಹೋಗುತ್ತೆ ಮಸಾಲೆ ಎಲ್ಲ. ತವಾ ಫ್ರೈ ಟೇಸ್ಟಿಯಾಗಿರುತ್ತೆ, ಮಸಾಲೆನೂ ಚೆನ್ನಾಗಿ ಹಿಡ್ದಿರುತ್ತೆ, ಖಾರ ಉಪ್ಪು ಎಲ್ಲ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಏಡಿ ಸುಕ್ಕ, ಫಿಶ್ ಫ್ರೈ, ಮೀನು ಸಾಂಬಾರು ಜೊತೆಗೆ ಇವತ್ತಿನ ಊಟ ಆಯಿತು. ಸುಕ್ಕದ ರೆಸಿಪಿನೂ ಸಹ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡ್ಕೊಳ್ಳಿ. ಇದ್ರ ಜೊತೆಗೆ ಒಂದೊಳ್ಳೆ ನೆಲ್ಲಿಕಾಯಿ ತಂಬಳಿನ ಮಾಡಿದ್ದೀನಿ, ಟೇಸ್ಟ್ ಚೆನ್ನಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.